ನಮಸ್ಕಾರ ವೀಕ್ಷಕರೇ, ಹಿಂದೂಗಳ ನರಮೇಧ ಮಾಡ್ತಾ ಇರೋ ಬಾಂಗ್ಲಾದೇಶದಲ್ಲಿ ಅಸಲಿ ಆಟ ಈಗ ಶುರುವಾಗ್ತಾ ಇದೆ. ಯಾವ ವಿದ್ಯಾರ್ಥಿಗಳನ್ನ ಮುಂದಿಟ್ಕೊಂಡು ಯೂನಸ್ ಹಸೀನಾರನ್ನ ಕೆಳಗಿಳಿಸಿ ತಮ್ಮ ಬೇಳೆಯನ್ನ ಬೇಯಿಸ್ಕೊಂಡ್ರೋ ಅದೇ ವಿದ್ಯಾರ್ಥಿಗಳು ಈಗ ಯೂನಸ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ವಿದ್ಯಾರ್ಥಿಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯವಾಗದೆ ಗಡಿಯಿಂದ ಆರ್ಮಿಯನ್ನ ಕರೆಸಿಕೊಳ್ಳೋ ಪರಿಸ್ಥಿತಿಗೆ ಬಾಂಗ್ಲಾ ಬಂದು ನಿಂತಿದೆ. ಇನ್ನೊಂದೆಡೆ ವಿವಿಧ ಬೇಡಿಕೆಗಳನ್ನ ಮುಂದಿಟ್ಕೊಂಡು ರೈಲ್ವೆ ಉದ್ಯೋಗಿಗಳು ಬೀದಿಗೆ ಇಳಿಯೋದಕ್ಕೆ ಸಜ್ಜಾಗಿದ್ರು. ರೈಲು ಸಂಚಾರದಲ್ಲಿ ವ್ಯತ್ಯಾಸವೂ ಆಗೋಯ್ತು. ಈ ಎಲ್ಲಾ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಆಂತರಿಕ ಸಮಸ್ಯೆ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯವಾಗದೆ ಯೂನಸ್ ಕೂಡ ದೇಶ ಬಿಟ್ಟು ಓಡಿ ಹೋಗೋ ಪರಿಸ್ಥಿತಿ ಬರ್ಬೋದು ಅಂತ ಹೇಳಲಾಗ್ತಾ ಇದೆ. ಇಷ್ಟಾದ್ರೂ ಹಠ ಬಿಡದ ಯೂನಸ್ ಶೇಖ್ ಹಸೀನಾರ ಪುತ್ರಿಯನ್ನ ಟಾರ್ಗೆಟ್ ಮಾಡ್ತಾ ಇದ್ದಾನೆ. ಇನ್ನೊಂದೆಡೆ ಮಾಲ್ಡೀವ್ಸ್ಗೂ ಕೂಡ ಸರಿಯಾದ ಹೊಡೆತ ಕೊಡೋದಕ್ಕೆ ಭಾರತ ಸಜ್ಜಾಗಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ತಾನೊಂದು ಬಗೆದರೆ ದೈವ ತನಗೊಂದು ಬಗೆಯುವುದು ಅಂತ ಗಾದೆನೇ ಇದೆ. ಇದು ಈಗ ಬಾಂಗ್ಲಾದ ಯೂನಸ್ಗೆ ಸರಿಯಾಗಿ ಅನ್ವಯಿಸ್ತಾ ಇದೆ. ಬಾಂಗ್ಲಾದಲ್ಲಿ ಆರು ತಿಂಗಳ ಹಿಂದೆ ವಿದ್ಯಾರ್ಥಿಗಳ ಹೋರಾಟ ಆದಾಗ ಯಾರೂ ಅದನ್ನ ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಅದು ಅವರ ದೇಶದ ಆಂತರಿಕ ಸಮಸ್ಯೆ ಅಂತಲೇ ಎಲ್ಲರೂ ಭಾವಿಸಿದ್ರು. ಹಸೀನಾ ಸರ್ಕಾರಕ್ಕೆ ಮುಖಭಂಗವೋ ಅಥವಾ ಆಡಳಿತ ವಿರೋಧಿ ಅಲೆ ಅಂತಲೂ ಯೋಚಿಸಿದ್ರು. ಅದರಲ್ಲೂ ಹೋರಾಟಕ್ಕೆ ಕಾರಣ ಮೀಸಲಾತಿ ಅಂತ ಹೇಳಿದ್ರಿಂದ ಭಾರತದಲ್ಲಿ ವಿಪಕ್ಷಗಳು ಮಾಡಿಸೋ ಹಾಗೆ ಅಲ್ಲೂ ಕೂಡ ಮಾಡಿಸ್ತಾ ಇರ್ಬೋದು ಅಂತ ಅಂದುಕೊಂಡಿದ್ರು. ಆದ್ರೆ ಈ ಹೋರಾಟದ ಹಿಂದೆ ಒಂದು ದೇಶದ ರಾಜಕೀಯವನ್ನೇ ಪತನ ಮಾಡೋ ಉದ್ದೇಶ ಇತ್ತು ಅನ್ನೋದು ಎಲ್ಲ ಮುಗಿದ ಬಳಿಕವೇ ಗೊತ್ತಾಗಿದ್ದು. ಸರಿ, ಆಗ ತಮ್ಮ ಬೇಳೆ ಬೇಯಿಸಿಕೊಳ್ಳೋದಕ್ಕೆ ಹೋರಾಟವನ್ನ ಮಾಡಿಸಲಾಯ್ತು. ಈಗ ಆ ರೀತಿ ಆಗೋದಿಲ್ಲ ಅಂತ ಅಂದುಕೊಳ್ಳೋ ಹೊತ್ತಲ್ಲಿ ವಿದ್ಯಾರ್ಥಿಗಳು ಮತ್ತೆ ರೊಚ್ಚಿಗೆದ್ದಿದ್ದಾರೆ. ಆರು ತಿಂಗಳ ಹಿಂದೆ ಹೇಗೆ ಬೀದಿಗಿಳಿದು ಹೋರಾಡಿದ್ರೋ ಮತ್ತೆ ಅದೇ ರೀತಿಯಲ್ಲಿ ಹೋರಾಟವನ್ನ ಪ್ರಾರಂಭಿಸಿದ್ದಾರೆ. ಬಾಂಗ್ಲಾ ರಾಜಧಾನಿ ಢಾಕಾದಲ್ಲೇ ವಿದ್ಯಾರ್ಥಿಗಳ ಹೋರಾಟ ಆರಂಭವಾಗಿದೆ. ಢಾಕಾ ಯೂನಿವರ್ಸಿಟಿ ಕಾಲೇಜ್ ಸೇರಿದಂತೆ ಬರೋಬ್ಬರಿ ಆರು ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳು ಬೀದಿಗೆ ಇಳಿದಿದ್ದಾರೆ. ಕೋಟಾ ಪದ್ಧತಿಯನ್ನ ರದ್ದು ಮಾಡಿ ಅಂತ ಹೋರಾಟ ನಡೆಸ್ತಾ ಇದ್ದಾರೆ. ಘೋಷಣೆಯಿಂದ ಆರಂಭವಾದ ಹೋರಾಟ ನೋಡ ನೋಡ್ತಾ ಇದ್ದ ಹಾಗೆ ತೀವ್ರ ಸ್ವರೂಪವನ್ನ ಪಡೆದಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಜಮೆ ಆಗಿದ್ರಿಂದ ಪೊಲೀಸರು ಎಂಟ್ರಿ ಕೊಟ್ಟಿದ್ದಾರೆ. ಆದ್ರೆ ಅದಾದ ಬಳಿಕ ಹೋರಾಟ ಇನ್ನೂ ಒಂದು ಹಂತ ಮುಂದಕ್ಕೆ ಹೋಗಿದ್ದು ಕಲ್ಲೆಸೆತ, ಬೆಂಕಿ ಹಚ್ಚೋದು ಇತ್ಯಾದಿಗಳಿಗೆ ದಾರಿ ಮಾಡಿಕೊಟ್ಟಿದೆ. ವಿದ್ಯಾರ್ಥಿಗಳನ್ನ ಕಂಟ್ರೋಲ್ ಮಾಡೋದು ಅಸಾಧ್ಯ ಅಂತ ಅನ್ನಿಸಿದಾಗ ಬಾರ್ಡರ್ ಗಾರ್ಡ್ಸ್ ಆಫ್ ಬಾಂಗ್ಲಾದೇಶ್ ಬಿಜೆಪಿಯನ್ನ ಕರೆಸ್ಕೊಂಡಿದ್ದಾರೆ. ಸುಮಾರು ನಾಲ್ಕು ಟ್ರೂಪ್ಗಳು ವಿದ್ಯಾರ್ಥಿಗಳನ್ನ ನಿಯಂತ್ರಿಸೋದಕ್ಕೆ ಪ್ರಯತ್ನ ಪಟ್ಟಿವೆ. ಆದ್ರೆ ಪರಿಸ್ಥಿತಿ ಕೈ ಮೀರಿದೆ ಅನ್ನೋ ಸುದ್ದಿಗಳು ಬರ್ತಾ ಇವೆ. ಈ ವಿಚಾರ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗದೇ ಇದ್ರೂ ಕೆಲವೇ ಮಾಧ್ಯಮಗಳು ಅಲ್ಲಿ ನಡೀತಾ ಇರೋ ಘಟನೆಗಳ ಫೋಟೋ ಹಾಗೂ ವಿಡಿಯೋಗಳನ್ನ ಹಂಚಿಕೊಂಡಿವೆ. ಅಂದ್ಹಾಗೆ ಹಸೀನಾ ಪತನ ಆರಂಭ ಆಗೋದಕ್ಕೆ ಇದೇ ಹೋರಾಟ ಕಾರಣ ಆಗಿದ್ದು ಅನ್ನೋದು ಗೊತ್ತಿರೋದೆ. ಈಗ ಇದು ಮತ್ತೆ ಆರಂಭ ಆಗಿದ್ಯಾಕೆ ಅನ್ನೋದು ಕೂಡ ಹಲವು ಚರ್ಚೆಗಳನ್ನ ಹುಟ್ಟು ಹಾಕ್ತಾ ಇದೆ. ಒಂದೇ ಆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳನ್ನ ಮುಂದಿಟ್ಕೊಂಡು ಯೂನಸ್ ಮೊದಲು ಸರ್ಕಾರವನ್ನ ಉರುಳಿಸಿ ಮುಂದಿನದನ್ನ ಮತ್ತೆ ನೋಡಿಕೊಂಡ್ರೆ ಆಯ್ತು ಅಂತ ಅನ್ಕೊಂಡಿದ್ರೇನೋ.
ಅಥವಾ ಆ ಟೈಮ್ನಲ್ಲಿ ವಿದ್ಯಾರ್ಥಿಗಳಿಗೆ ಆಶ್ವಾಸನೆ ಕೊಟ್ಟು ನಂತರದಲ್ಲಿ ತಾವು ಅಧಿಕಾರ ಹಿಡಿದ ಉದ್ದೇಶ ಅಂದ್ರೆ ಹಿಂದೂಗಳ ಸರ್ವನಾಶ ಹಾಗೂ ಶರಿಯಾ ನಿಯಮ ಮತ್ತು ವಿದೇಶಿ ಶಕ್ತಿಗಳ ಆದೇಶದಂತೆ ಕೆಲಸ ಮಾಡೋದರ ಕಡೆಗೆ ಮಾತ್ರ ಗಮನ ಹರಿಸಿದ್ದಾರೆ. ಆದ್ರಿಂದ ಈಗ ವಿದ್ಯಾರ್ಥಿಗಳ ಹೋರಾಟ ಮತ್ತೆ ಶುರುವಾಗಿರ್ಬೋದು ಅಂತ ಅಂದಾಜಿಸಲಾಗಿದೆ. ಇದಕ್ಕೂ ಮೀರಿದ ಇನ್ನೊಂದು ಚರ್ಚೆ ಏನಂದ್ರೆ, ಭಾರತ ಸರ್ಕಾರ ತನ್ನ ಅಸಲಿ ಆಟವನ್ನ ಈಗ ಆರಂಭಿಸಿದೆ ಅನ್ನೋದು. ಅಂದ್ಹಾಗೆ ಕೇವಲ ಇದೊಂದೇ ಘಟನೆ ಆಗಿದ್ದಿದ್ರೆ ತಕ್ಷಣಕ್ಕೆ ಈ ನಿಲುವಿಗೆ ಬರೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಆದ್ರೆ ಇದೇ ಹೊತ್ತಲ್ಲಿ ಬಾಂಗ್ಲಾದಲ್ಲಿ ನಡೀತಾ ಇರೋ ಇನ್ನೊಂದಷ್ಟು ಘಟನೆಗಳು ಕೂಡ ಈ ಅನುಮಾನಕ್ಕೆ ಪೂರಕವಾಗಿದೆ. ಸರ್ಕಾರದಿಂದ ಹೆಚ್ಚುವರಿ ಬೆನಿಫಿಟ್ ಬೇಕು ಅಂತ ಒತ್ತಾಯಿಸಿ ಬಾಂಗ್ಲಾ ರೈಲ್ವೆ ಇಲಾಖೆ ಬೀದಿಗಿಳಿದಿತ್ತು. ಇದರಿಂದ ಇಂಟರ್ಸಿಟಿ ಸೇರಿದಂತೆ ಇತರೆ ನಾನೂರು ರೈಲುಗಳು ವ್ಯತ್ಯಯವಾಗಿದ್ವು ಅನ್ನೋದು ಇಂಟರ್ನ್ಯಾಷನಲ್ ನ್ಯೂಸ್ ಆಗಿತ್ತು. ಈ ನಾನೂರು ರೈಲುಗಳು ಪ್ರತಿನಿತ್ಯ ಸರಾಸರಿ ಎರಡೂವರೆ ಲಕ್ಷ ಜನರ ಸಂಚಾರಕ್ಕೆ ಮೂಲವಾಗಿತ್ತು. ಒಂದು ದಿನ ವ್ಯತ್ಯಯ ಆಗಿದ್ರಿಂದ ಇದರ ನೇರ ಹೊಡೆತ ಬಾಂಗ್ಲಾ ಪ್ರಜೆಗಳಿಗೆ ತಟ್ಟಿದೆ. ರೈಲ್ವೆ ಇಲಾಖೆಯ ಬೇಡಿಕೆ ಕೂಡ ಬಹಳ ಹಿಂದಿನದಾಗಿದ್ದು ಈಗ ಅದು ಮತ್ತೆ ಭುಗಿಲೆದ್ದಿದೆ. ಇದರಿಂದ ಯೂನಸ್ ಸರ್ಕಾರ ಶೇಕಾಗಿದೆ. ಜನಾಕ್ರೋಶಕ್ಕೆ ದಾರಿ ಮಾಡಿ ಕೊಡಬಾರದು ಅನ್ನೋ ಕಾರಣಕ್ಕೆ ರೈಲ್ವೆ ಟಿಕೆಟ್ ಬಳಸಿ ಬಸ್ನಲ್ಲಿ ಹೋಗೋ ವ್ಯವಸ್ಥೆಯನ್ನ ಮಾಡಿತ್ತು. ಸದ್ಯ ಹೋರಾಟಗಳು ತಾತ್ಕಾಲಿಕವಾಗಿ ನಿಂತಿವೆ ಅನ್ನೋ ಸುದ್ದಿಗಳು ಬರ್ತಾ ಇದ್ರು ಯಾವ ಟೈಮ್ನಲ್ಲಿ ಏನಾಗಲಿದೆ ಅನ್ನೋದು ಹೇಳೋದಕ್ಕೆ ಸಾಧ್ಯವಿಲ್ಲ ಅಂತಲೂ ಹೇಳಲಾಗ್ತಾ ಇದೆ. ಈಗ ಯೂನಸ್ ಯಾವ ಹೋರಾಟವನ್ನ ನಿಲ್ಲಿಸೋದಕ್ಕೆ ಮುಂದಾಗ್ತಾನೆ ಅಥವಾ ಯಾರ ಬೇಡಿಕೆಯನ್ನ ಈಡೇರಿಸೋದಕ್ಕೆ ಮುಂದಾಗ್ತಾನೆ ಅನ್ನೋದು ಅಸಲಿ ಚಾಲೆಂಜ್. ಒಂದು ಕಡೆ ಮೊನ್ನೆ ಮೊನ್ನೆಯಷ್ಟೇ ಡೊನಾಲ್ಡ್ ಟ್ರಂಪ್ ಎಲ್ಲಾ ಫಂಡ್ಗಳನ್ನ ತಾತ್ಕಾಲಿಕವಾಗಿ ಸ್ಥಗಿತ ಮಾಡಿದ್ದಾರೆ. ಭಾರತದ ಹತ್ತಿರ ಮರ್ಯಾದೆ ಬಿಟ್ಟು ಕೇಳಿದ್ರು ಈ ಬಾರಿ ಭಾರತ ಸಹಾಯ ಮಾಡುತ್ತೆ ಅನ್ನೋ ಯಾವ ನಂಬಿಕೆಯೂ ಇಲ್ಲ. ಸಹಾಯ ಮಾಡಿದ್ರೂ ಕಂಡೀಷನ್ಸ್ ಅಪ್ಲೈ ಆಗ್ಬೋದು ಅನ್ನೋ ನಿರೀಕ್ಷೆಗಳಿವೆ. ಒಂದು ವೇಳೆ ಭಾರತ ಸಹಾಯ ಮಾಡಿದ್ರೂ ಸಣ್ಣ ಪುಟ್ಟ ಸಹಾಯದಿಂದ ಬಾಂಗ್ಲಾ ಸಮಸ್ಯೆಗಳು ಪರಿಹಾರ ಆಗೋದಿಲ್ಲ ಅಂತಲೂ ಹೇಳಲಾಗ್ತಾ ಇದೆ. ಪ್ರಪಂಚದ ಪಾಲಿಗೆ ಬಾಂಗ್ಲಾಗೆ ಭಾರತವೇ ಗತಿ ಅನ್ನೋದನ್ನ ಮನವರಿಕೆ ಮಾಡಿಕೊಡೋದಕ್ಕೆ ಒಂದಷ್ಟನ್ನ ಭಾರತ ಕೊಟ್ಟು ಕೈ ತೊಳೆದುಕೊಳ್ಬಹುದು. ಆದ್ರೆ ಕೇಳಿದ್ದಷ್ಟು ಸಿಗದೆ ಹೋದ್ರೆ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಸಿಕ್ಕೋದಿಲ್ಲ. ಭಾರತದ ಮುಂದೆ ಮಂಡಿಯೂರದೆ ಬೇರೆ ಗತಿಯೇ ಇಲ್ಲ ಅನ್ನೋ ಪರಿಸ್ಥಿತಿಗೆ ಬರಬಹುದು ಅನ್ನೋ ನಿರೀಕ್ಷೆಗಳು ಕೂಡ ದಟ್ಟವಾಗ್ತಾ ಇದೆ. ಅಂದಹಾಗೆ ಭಾರತದ ಮುಂದೆ ಯೂನಸ್ ಆಟ ನಡೆಯಲ್ಲ ಅಂತ ಬಹಳಷ್ಟು ಜನರು ಹೇಳಿದ್ರು ಯೂನಸ್ ಅಷ್ಟು ಈಸಿಯಾಗಿ ಸೋಲು ಒಪ್ಪಿಕೊಳ್ಳೋ ತರ ಕಾಣಿಸ್ತಾ ಇಲ್ಲ. ಪ್ರಧಾನಿ ಸೀಟ್ ಅಂದುಕೊಂಡಷ್ಟು ಈಸಿ ಇಲ್ಲ ಅನ್ನೋದು ಇಷ್ಟೊತ್ತಿಗಾಗ್ಲೇ ಯೂನಸ್ಗೆ ಮನವರಿಕೆ ಆಗಿರ್ಬೋದು. ಆದ್ರೆ ಪ್ರಧಾನಿ ಸ್ಥಾನದಲ್ಲಿ ಕೂತು ಯೂನಸ್ ದೇಶದ ಬಗ್ಗೆ ಯೋಚಿಸ್ತಾ ಇಲ್ಲ, ಆತನ ಉದ್ದೇಶಗಳು ಬೇರೆ ರೀತಿಯಲ್ಲೇ ಇವೆ ಅನ್ನೋದಕ್ಕೆ ಕೆದಕಿದಷ್ಟು ಸಾಕ್ಷಿಗಳು ಸಿಗ್ತಾನೆ ಇವೆ. ಈಗ ಇನ್ನೊಂದು ಬಲವಾದ ಸಾಕ್ಷಿ ಸಿಕ್ಕಿದೆ. ಮಾಜಿ ಪ್ರಧಾನಿ ಹಸೀನಾರನ್ನ ಬಾಂಗ್ಲಾಗೆ ಹಿಂಪಡೆದು ಅವರನ್ನ ಜೈಲಿಗೆ ಕಳಿಸಬೇಕು ಅಂತ ಸಾಕಷ್ಟು ಪ್ರಯತ್ನಗಳು ನಡೀತಾನೆ ಇವೆ. ಆದ್ರೆ ಯೂನಸ್ ಸರ್ಕಾರದ ಬೇಡಿಕೆಗೆ ಭಾರತ ಸರ್ಕಾರ ಮಣೆ ಹಾಕ್ತಾ ಇಲ್ಲ. ಬದಲಾಗಿ ಹಸೀನಾರ ವೀಸಾ ಅವಧಿಯನ್ನ ಎಕ್ಸ್ಟೆಂಡ್ ಮಾಡಿ ಸರಿಯಾದ ಸಂದೇಶವನ್ನ ಕಳಿಸಿತ್ತು. ಹಸೀನಾ ಸಿಗದಿದ್ರೆ ಏನಂತೆ, ಅವರ ಮಗಳಿಗೆ ಹೊಡೆತ ಕೊಟ್ರಾಯ್ತು ಅಂತ ಹಸೀನಾ ಪುತ್ರಿ ಸೈಮಾ ವಾಜೇದ್ರನ್ನ ಯೂನಸ್ ಸರ್ಕಾರ ಟಾರ್ಗೆಟ್ ಮಾಡ್ತಾ ಇದೆ.
ವಿಶ್ವ ಆರೋಗ್ಯ ಸಂಸ್ಥೆಯ ಸೌತ್ ಈಸ್ಟ್ ಏಷ್ಯಾದ ರೀಜನಲ್ ಡೈರೆಕ್ಟರ್ ಆಗಿರೋ ಸೈಮಾರನ್ನ ಆ ಸ್ಥಾನದಿಂದ ಕೆಳಕ್ಕೆ ಇಳಿಸಬೇಕು ಅಂತ ಯೂನಸ್ ಸರ್ಕಾರ ಕೆಲಸ ಆರಂಭಿಸಿದೆ. ವೃತ್ತಿಯಲ್ಲಿ ಸೈಕಾಲಜಿಸ್ಟ್ ಆಗಿರೋ ಸೈಮಾ ನ್ಯೂರೋ ಡೆವಲಪ್ಮೆಂಟ್ ಕ್ಷೇತ್ರದಲ್ಲಿ ಸಾಕಷ್ಟು ಕಾರ್ಯಗಳನ್ನು ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತ್ ಮೂರರಂದು ಡಬ್ಲ್ಯೂ ಎಚ್ ಒ ಅವರನ್ನ ಆ ಸ್ಥಾನಕ್ಕೆ ನೇಮಕ ಮಾಡಿತ್ತು. ಸದ್ಯ ಅವರು ಕೂಡ ದೆಹಲಿಯಲ್ಲೇ ಇರೋದು. ಈಗ ಅವರ ವಿರುದ್ಧ ಇದ್ದ ಹಳೆ ಕೇಸ್ಗಳನ್ನೆಲ್ಲ ಮತ್ತೆ ಇನ್ವೆಸ್ಟಿಗೇಟ್ ಮಾಡಿಸುವ ಮೂಲಕ ಯೂನಸ್ ಶಾಕ್ ಕೊಡೋದಕ್ಕೆ ಮುಂದಾಗಿದ್ದಾರೆ. ಈಗಾಗಲೇ ಬಾಂಗ್ಲಾದ ಆಂಟಿ ಕರಪ್ಷನ್ ಕಮಿಷನ್ ತನ್ನ ಕೆಲಸವನ್ನ ಆರಂಭಿಸಿದ್ದು, ಸದ್ಯದಲ್ಲೇ ಅವರನ್ನ ಉನ್ನತ ಹುದ್ದೆಯಿಂದ ತೆಗೆಸ್ತೀವಿ ಅಂತ ಬಾಂಗ್ಲಾ ಸರ್ಕಾರ ಹೇಳ್ಕೊಂಡಿದೆ. ಅಂದಹಾಗೆ ಇಂಥದೊಂದು ಐಡಿಯಾ ಯೂನಸ್ಗೆ ಬರೋದಕ್ಕೆ ಕಾರಣವೂ ಇದೆ. ಟ್ರಂಪ್ ಅಧಿಕಾರಕ್ಕೆ ಬಂದ ಮೊದಲ ದಿನವೇ ವಿಶ್ವ ಆರೋಗ್ಯ ಸಂಸ್ಥೆಗೆ ಗುಡ್ ಬೈ ಹೇಳಿ ಆಗಿದೆ. ಈಗ ಅವರ ಆಟ ಅಲ್ಲಿ ನಡೆಯೋದಿಲ್ಲ. ಆದ್ರಿಂದ ವಿಶ್ವಸಂಸ್ಥೆ ತಮ್ಮ ಮಾತಿಗೆ ಬೆಲೆ ಕೊಡಬಹುದು ಅಂತ ಲೆಕ್ಕ ಹಾಕಿಕೊಳ್ಳಲಾಗಿದೆ. ಇನ್ನು ಬಾಂಗ್ಲಾದ ಕತೆ ಹಾಗಾದರೆ ಇತ್ತ ಮಾಲ್ಡೀವ್ಸ್ಗೂ ಕೂಡ ಭಾರತದ ಬಗ್ಗೆ ಭಯ ಶುರುವಾಗಿದೆ. ಹೇಗೆ ಅಮೆರಿಕ ಬಾಂಗ್ಲಾ ಏಡ್ಗಳನ್ನ ಹಾಲ್ಟ್ ಮಾಡಿದ್ರೋ ಅದೇ ರೀತಿ ನಮ್ಮ ಏಡ್ಗಳನ್ನು ಭಾರತ ಹಾಲ್ಟ್ ಮಾಡಬಹುದು ಅನ್ನೋ ಟಾಕ್ ಶುರುವಾಗಿದೆ. ಅದಕ್ಕೆ ಬಲವಾದ ಕಾರಣವೂ ಇದೆ. ಇತ್ತೀಚೆಗಷ್ಟೇ ಮಾಲ್ಡೀವ್ಸ್ ಚೀನಾ ಜೊತೆಗೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡ್ಕೊಂಡಿದೆ. ಕೇವಲ ಚೀನಾ ಮಾತ್ರವಲ್ಲದೆ ಟರ್ಕಿ ಜೊತೆಗೂ ಕೂಡ ಇದೇ ಅಗ್ರಿಮೆಂಟ್ ಮಾಡ್ಕೊಂಡಿದೆ. ಈ ಹಿಂದೆ ಭಾರತವನ್ನ ಎದುರು ಹಾಕಿಕೊಂಡು ಮಂಡಿಯೂರಿದ್ದ ಮಾಲ್ಡೀವ್ಸ್ ಎಲ್ಲವನ್ನೂ ಸರಿಪಡಿಸಿಕೊಂಡು ಸಾರಿ ಕೇಳಿದ್ರು. ಕೊನೆಗೆ ಮಾಲ್ಡೀವ್ಸ್ ಆರ್ಥಿಕತೆ ಚೇತರಿಸಿಕೊಳ್ಳೋದಕ್ಕೆ ಭಾರತ ಸರ್ಕಾರವೇ ಸಹಾಯ ಮಾಡಿದ್ದು. ಈಗ ಸ್ವಲ್ಪ ಸುಸ್ಥಿತಿ ಕಾಣಿಸಿದ್ದೇ ತಡ ಮತ್ತೆ ಮಾಲ್ಡೀವ್ಸ್ ಬಾಲ ಬಿಚ್ಚೋದಕ್ಕೆ ಮುಂದಾಗಿದೆ. ಆದ್ರಿಂದ ಈ ವರ್ಷದ ಆರ್ಥಿಕ ಬಜೆಟ್ನಲ್ಲಿ ಮಾಲ್ಡೀವ್ಸ್ ನಿದ್ದೆಗೆಡಿಸುವ ಅಂಶಗಳು ಖಂಡಿತ ಇದ್ದೇ ಇರುತ್ತೆ ಅಂತ ನಿರೀಕ್ಷೆ ಮಾಡಲಾಗ್ತಾ ಇದೆ. ಅಲ್ಲದೆ ಚೀನಾದಿಂದ ಸಂತ್ರಸ್ತರಾದವರ ಪಟ್ಟಿಗೆ ಮಾಲ್ಡೀವ್ಸ್ ಕೂಡ ಸೇರೋದು ಗ್ಯಾರಂಟಿ ಎನ್ನಲಾಗ್ತಾ ಇದೆ. ಒಟ್ನಲ್ಲಿ ಬಾಂಗ್ಲಾದಲ್ಲಿ ಯೂನಸ್ ಮಾಡಿದ್ದ ತಂತ್ರ ಈಗ ಬ್ಯಾಕ್ ಫೈರ್ ಆಗೋ ಲಕ್ಷಣಗಳು ಎದ್ದು ಕಾಣಿಸ್ತಾ ಇವೆ. ವಿದ್ಯಾರ್ಥಿಗಳು ಮುಂಚಿನ ರೀತಿಯಲ್ಲೇ ರೊಚ್ಚಿಗೆದ್ರೆ ಯೂನಸ್ ಸರ್ಕಾರ ಏನ್ ಮಾಡುತ್ತೆ ಅನ್ನೋದು ಸದ್ಯದ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.